Hi friends, welcome to Flavour by Sheeba channel. ಇವತ್ತು ನಮಗೆ ಚಕ್ಕೋತ ಹಣ್ಣಲ್ಲಿ ಜ್ಯೂಸ್ ಮಾಡೋದು ಹೇಗೆ ಅಂತ ನೋಡೋಣ. ಫ್ಯಾಂಟ್ಯಾಸ್ಟಿಕ್ ಆಗಿರುತ್ತೆ ಅದು. ಚಕ್ಕೋತ ಹಣ್ಣು ಅಂತಲೇ ನಿಮಗೆ ಗೊತ್ತಾಗಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ. ಯೂಶ್ವಲಿ ಯಾರು ಇಷ್ಟಪಟ್ಟೇನು ತಿನ್ನಲ್ಲ ಅದನ್ನು, ಯಾಕಂದರೆ ಅದಕ್ಕೆ ಅದರದ್ದೇ ಆದ ಹುಳಿ, ಒಂದು ಒಗ್ಗರು, ಸಿಹಿ ಆ ಥರ ಎಲ್ಲ ಇರುತ್ತೆ. ಹಾಗಾಗಿ ಇಷ್ಟಪಟ್ಟು ತಿನ್ನೋದಿಲ್ಲ. ಈ ಥರ ಜ್ಯೂಸ್ ಮಾಡಿದ್ರೆ ಖುಷಿಯಾಗಿ ಕುಡಿತಾರೆ. ನೀವು ಅದನ್ನು ಉಪಯೋಗಿಸ್ದೆ ಹೋದರೆ ಇದೊಂದು ಆಪ್ಷನ್ ಇದೆ, ಜ್ಯೂಸ್ ಮಾಡಿ ಕುಡಿದು ಆರೋಗ್ಯಕ್ಕೆ ಕುಡೀರಿ, ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ನೋಡಿ, ಚಕೋತ ಹಣ್ಣು ಹಿಂಗಿರುತ್ತೆ, ರೆಡ್ ಕಲರ್ಲು ಇರುತ್ತೆ, ಮತ್ತು ರೆಡ್ ಮೀನ್ಸ್ ಒಂದು ಪಿಂಕ್ ಕಲರ್ ಆ ಥರ ಇರುತ್ತೆ, ಮತ್ತು ವೈಟ್ ಕಲರ್ಲಿರುತ್ತೆ. ಕೆಲವು ಹಣ್ಣು ತುಂಬ ಸ್ವೀಟ್ ಇರುತ್ತೆ, ಕೆಲವು ಅಷ್ಟೇ ಹುಳಿ ಇರುತ್ತೆ. ನೋಡಿ, ಇದ್ರದ್ದು ಸ್ಕಿನ್ ತುಂಬ ಮಂದ ದಪ್ಪಾಗಿರುತ್ತೆ. ಅದನ್ನು ಬಿಡಿಸಿ ಹಿಂಗೆ ತೆಗೆದ್ರೆ ಮೋಸಂಬಿ ಥರ ಇರುತ್ತೆ, ಬಟ್ ಮೋಸಂಬಿಗಿಂತ ಈಸಿ ಬಿಡಿಸೋದು ಇದನ್ನು. ನೋಡಿ, ಈ ಥರ ಎಲ್ಲ ಬಿಡಿಸ್ಕೊಂಡು, ಮೊದಲೆಲ್ಲ ನನಗೆ ಜ್ಯೂಸ್ ಮಾಡಿ ಕುಡಿಬಹುದು ಅನ್ನೋ ಗೊತ್ತಿರಲಿಲ್ಲ. ನಾವೆಲ್ಲ ಇದನ್ನು ಬಿಡಿಸ್ಬಿಟ್ಟು ಇದಕ್ಕೆ ನೋಡಿ ಈ ಥರ ಎಲ್ಲ ಬಿಡಿಸ್ಕೊಂಬಿಡ್ಬೇಕು ಒಂದು ಪ್ಲೇಟಿಗೆ. ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ. ಅದಕ್ಕೆ ಉಪ್ಪು ಮತ್ತು ಅಚ್ಕಾರದ ಪುಡಿ, ಸಕ್ಕರೆ ಇದು ಹಾಕಿ ತಿನ್ನಿ, ಏನು ಚೆನ್ನಾಗಿರುತ್ತೆ ಗೊತ್ತಾ? ಅದೊಂದು ಇದಿದೆ, ನಿಮಗೆ ಆಪ್ಷನ್ ಇದೆ. ಈಗ ಜ್ಯೂಸ್ ಮಾಡೋದು ಹೇಗೆ ಅಂತ ನೋಡೋಣ. ಈ ಥರ ಬಿಡಿಸಿಟ್ಟಂಥ ಹಣ್ಣನ್ನು ನಾನು ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ತುಂಬ ಚೆನ್ನಾಗಿರುತ್ತೆ, ಗೊತ್ತೇ ಆಗಲ್ಲ. ಒಂದು ಚೂಟಿಗೆ ಉಪ್ಪು ಹಾಕಿ, ಆಮೇಲೆ ಸ್ವಲ್ಪ ಜೀರಿಗೆ ಪೌಡ್ರ್ ಹಾಕಿ, ಒಂದು ಕಾಲು ಚಮಚ ಅಷ್ಟೇ, ಒಂದು ಕಾಲು ಚಮಚ ಪೆಪ್ಪರ್ ಪೌಡ್ರ್ ಹಾಕ್ಕೊಳ್ಳಿ, ಕರಿಮೆಣಸಿನ ಪುಡಿ. ಆಮೇಲೆ ಅದ್ರ ಜೊತೆಗೆ ಒಂದು ಸ್ವಲ್ಪ ಒಂದು ಐದಾರು ಅಷ್ಟು ಎಲೆನ ಪುದೀನ ಸೊಪ್ಪು ಹಾಕ್ಕೊಳ್ಳಿ. ಆಮೇಲೆ ಸಕ್ಕರೆ ಹಾಕಿ, ನೀರು ಹಾಕೋದು ಬೇಡ, ಆಯಿತಾ? ಮಿಕ್ಸಿ ಜಾರಲ್ಲಿ ಅದನ್ನ ಚೆಂದಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಅದರದ್ದೇ ಜ್ಯೂಸ್ ಸಿಗುತ್ತೆ, ನೀರು ಹಾಕೋದು ಬೇಡ, ಅದರಲ್ಲೇ ಜ್ಯೂಸ್ ಇದೆ. ಈಗ ಅದನ್ನು ಫಿಲ್ಟ್ರ್ ಮಾಡ್ಕೊಳ್ಳಿ. ಫಿಲ್ಟ್ರ್ ಮಾಡಿಕೊಂಡು ಗ್ಲಾಸಲ್ಲಿ ಸರ್ವ್ ಮಾಡಿಕೊಂಡು ಕುಡೀರಿ, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಯಾರಿಗೂ ಗೊತ್ತಾಗಲ್ಲ ನಾವು ಕುಡ್ದಿರೋದು ಚಕ್ಕೋತ ಹಣ್ಣಿನ ಜ್ಯೂಸ್ ಅಂತೇಳಿ, ಅಷ್ಟು ಚೆನ್ನಾಗಿರುತ್ತೆ. ನಿಜ ನೀವು ಇದನ್ನು ಟ್ರೈ ಮಾಡಬೇಕು, ಮಾಡಿಬಿಟ್ಟು ಹೇಗಿತ್ತು ಅಂತ ಹೇಳಬೇಕು. ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಉಪಯೋಗಿಸಿ. ನಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye bye, thank you. Daily ನನ್ನ ವೀಡಿಯೋಸ್ನ ವಾಚ್ ಮಾಡಿ.